ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ 17ನೇ ಕಂತಿನ ಅಪ್ಡೇಟ್, ಲೈವ್ ಅಪ್ಡೇಟ್ ಏನಿದೆ ಅದನ್ನು ತಿಳಿಸಿಕೊಡುವಂತಹ ಕೆಲಸ ಮಾಡ್ತೀನಿ. ಬಟ್ ಆದರೆ ಕೆಲವೊಂದು ಜಿಲ್ಲೆಗಳಿಗೆ ಇನ್ನೂ ಕೂಡ ಗೃಹಲಕ್ಷ್ಮಿ ಹಣ 17ನೇ ಕಂತು ಬಿಡುಗಡೆ ಆಗಿಲ್ಲ. ಆಲ್ಮೋಸ್ಟ್ ಬಹುತೇಕ ಜಿಲ್ಲೆಗಳಿಗೆ ಜಮೆ ಆದರೂ ಈ ಕೆಲವು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿಲ್ಲ. ಹಾಗಾಗಿ ನಿಮಗೆ ಇನ್ನೂ ಕೂಡ ಬಂದಿಲ್ಲ, ಎಷ್ಟು ಜನರಿಗೆ ಬಂದಿದೆ, ಯಾವ ಯಾವ ಜಿಲ್ಲೆಗೆ ಇನ್ನೂ ಹಣ ಬಿಡುಗಡೆ ಆಗಿಲ್ಲ, ಈ ಎಲ್ಲ ಡೀಟೇಲ್ ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಸ್ನೇಹಿತರೆ. ಈಗ ಎರಡನೇ ಹಂತದಲ್ಲಿ ನಿಮಗೆ ಗೃಹಲಕ್ಷ್ಮಿ 17ನೇ ಕಂತು ನಿನ್ನೆ ಸಾಕಷ್ಟು ಜನರಿಗೆ ಹಣ ಜಮೆ ಆಯಿತು. ಸುಮಾರು ನಾನು ಕಳೆದ ವಾರ ಕಮ್ಯುನಿಟಿ ಪೋಸ್ಟ್ ಹಾಕಿದಾಗ 30% ಅಷ್ಟೇ, 30%ಗಿಂತ ಹೆಚ್ಚು ಇರಲಿಲ್ಲ. ನಿನ್ನೆ ಒಂದೇ ದಿನಕ್ಕೆ 24% ಅಂದರೆ 54% ಜನರಿಗೆ ಹಣ ಜಮೆ ಆಗಿದೆ. ಇನ್ನೂ ಕೂಡ 46% ಜನರಿಗೆ ಹಣ ಜಮಾ ಆಗುತ್ತೆ, ಬಾಕಿ ಇದೆ. ನಿನ್ನೆ 24% ರೈಸ್ ಆಗಿದೆ. ಹಾಗಾಗಿ ಇದೊಂದು ಒಳ್ಳೆ ಬೆಳವಣಿಗೆ, ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಅದರಲ್ಲೂ ಕೂಡ ಬೆಂಗಳೂರು ಜಿಲ್ಲೆ, ಬೆಂಗಳೂರು ನಾರ್ತ್ ಇರಬಹುದು, ಬೆಂಗಳೂರು ಸೌತ್ ಇರಬಹುದು, ಬೆಂಗಳೂರು ಅರ್ಬನ್ ಅಥವಾ ಬೆಂಗಳೂರು ರೂರಲ್ ಈ ಜಿಲ್ಲೆಯವರಿಗೆ ಹಣ ಜಮೆ ಆಗಿಲ್ಲ ಅಂತ ಹೇಳಿ ರಿಪಿಟೇಟೆಡ್ ಕಮೆಂಟ್ಗಳು ಬರ್ತಾ ಇದ್ದು, ಬೆಂಗಳೂರು ಇರಬಹುದು, ರಾಮನಗರ, ಕೋಲಾರ, ಶಿವಮೊಗ್ಗ ಈ ಜಿಲ್ಲೆಗಳಿಗೆ ನಿನ್ನೆ ಸಾಕಷ್ಟು ಜನರಿಗೆ ಹಣ ಜಮೆ ಆಗಿದೆ. ಪ್ರೂಫ್ಗಳನ್ನು ಕೂಡ ಕಳಿಸಿದ್ದಾರೆ. ಇನ್ನು ಯಾವ ಯಾವ ಜಿಲ್ಲೆಗೆ ಇನ್ನೂ ಹಣ ಬಿಡುಗಡೆನೇ ಆಗಿಲ್ಲ ಅಂತ ನೋಡೋದಕ್ಕೆ ಹೋದರೆ ಕೊಡಗು, ಹಾಸನ, ಮಂಡ್ಯ, ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರು, ಮೈಸೂರು ಈ ಜಿಲ್ಲೆಗಳು ಇನ್ನೂ ಕೂಡ ಕಮೆಂಟ್ಗಳು ಬರ್ತಾ ಇದೆ, ಪ್ರೂಫ್ಗಳು ಕೂಡ ಬರ್ತಾ ಇದೆ. ಇಲ್ಲ ಮೈಸೂರು ಡಿಸ್ಟಿಕ್ ಜಮೆ ಆಗಿದೆ, ಕೊಡಗು ಜಮೆ ಆಗಿದೆ, ಹಾಸನ ಜಮೆ ಆಗಿದೆ ಅಂತ ಹೇಳಿ ಇನ್ನೂ ಕೂಡ ನಮಗೆ ಹಣ ಬಂದಿಲ್ಲ ಅಂತ ಹೇಳಿ ಕೇಳ್ತಾನೆ ಇದ್ದೀರಾ. ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಪರ್ಸೆಂಟೇಜ್ ಜನರಿಗೆ ಹಣ ಜಮೆ ಆಗಿದೆ ಅಂತಲೂ ಕೂಡ ಹಾಕಿದ್ದೀನಿ. ಈ ಜಿಲ್ಲೆಯವರಿಗೆ ಯಾವಾಗ ಬರುತ್ತೆ, ಹಾಗಾದರೆ ನಿಮಗೆ ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳಿ ನಿಮಗೆ ಆ್ಯಸ್ ಯೂಶುವಲ್ ಯಾವ ಕಂತಾದರೂ ಜಮೆ ಆಗುವಂತಹ ಪ್ರಕ್ರಿಯೆ ಬಗ್ಗೆ ನಿಮಗೆ ಹೇಳಿದ್ದೀನಿ. ಮಾರ್ಚ್ 10ನೇ ತಾರೀಕಿನಿಂದ ಗೃಹಲಕ್ಷ್ಮಿ 17ನೇ ಕಂತು ಬಿಡುಗಡೆಯಾಗಿದೆ. ಇವತ್ತು ಮಾರ್ಚ್ 14ನೇ ತಾರೀಕು, ಮಾರ್ಚ್ 10ರಿಂದ 14ನೇ ದಿನದಲ್ಲಿ 54% ಜನರಿಗೆ ಜಮೆ ಆಗಿದೆ. ಇನ್ನೊಂದು 4 ದಿನ ವೆಯ್ಟ್ ಮಾಡಿ 90%ಗಿಂತ ಹೆಚ್ಚು ಜನರಿಗೆ ಜಮೆ ಆಗುತ್ತೆ, ಯಾವುದೇ ರೀತಿ ಡೌಟ್ ಇಲ್ಲ. 8ರಿಂದ 10 ದಿನದ ಒಳಗಡೆನೆ 95%ಗಿಂತ ಹೆಚ್ಚು ಜನರಿಗೆ ಜಮೆ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಕೂಡ ನಿಮಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, ಹಣ ಜಮೆ ಆಗುತ್ತೆ. ಇನ್ನು 18ನೇ ಕಂತಿನ ಹಣ ಯಾವಾಗ ಜಮೆ ಆಗುತ್ತೆ, 18ನೇ ಕಂತು ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ದೀರಾ. ಆ್ಯಕ್ಚುಲಿ ನೀವು ಕೇಳೋದು ಕರೆಕ್ಟ್ ಇದೆ. ಯಾಕಂದರೆ 18ನೇ ಕಂತು ಅಂದರೆ ಅದು ಜನವರಿ ತಿಂಗಳ ಹಣ. ಈಗ ಡಿಸೆಂಬರ್ ತಿಂಗಳ 17ನೇ ಕಂತು, ಜನವರಿ ತಿಂಗಳದು 18ನೇ ಕಂತು ಫೆಬ್ರವರಿಯಲ್ಲಿ ಬರಬೇಕಾಗಿತ್ತು, ಮಾರ್ಚಲ್ಲಿ ಜಮೆ ಆಗುತ್ತೆ ಇಲ್ವಾ ಅಂತ ನೋಡೋದಕ್ಕೆ ಹೋದರೆ ಖಂಡಿತವಾಗ್ಲೂ ಮಾರ್ಚ್ 20ರ ನಂತರ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತಿನ ಹಣ ಜಮೆ ಆಗುವಂತಹ ಸಾಧ್ಯತೆ ಇದೆ. ಯಾಕೆಂದರೆ ಈಗ ಆಲ್ರೆಡಿ ಈ ಮಾರ್ಚ್ ಎಂಡ್ ಒಳಗಡೆ ಈಗ ಮಾರ್ಚ್ ಈ ಫೈನಾನ್ಷಿಯಲ್ ಇಯರ್ನ ಸೆಟಲ್ಮೆಂಟ್ ಮಾಡಬೇಕಾಗಿರುವ ಅವಶ್ಯಕತೆ ಇರೋದ್ರಿಂದ ಆದಷ್ಟು ಬೇಗ ಆರ್ಥಿಕ ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ರಿಲೀಸ್ ಮಾಡೇ ಮಾಡ್ತಾರೆ. ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ನಿಮಗೆ ಹಣ ಪ್ರೋಸೆಸ್ ಮಾಡಲಿಕ್ಕೆ ಸ್ವಲ್ಪ ಸಮಯ ತಗೊಳ್ಬೋದು. ಬಟ್ ಆದರೆ ಮಾರ್ಚ್ ಎಂಡಲ್ಲಿ ಅಂತೂ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತಿನ ಹಣ ಜಮೆ ಆಗುತ್ತೆ ಅಂತ ಹೇಳಬಹುದು. ಏನಿದೆ ನಿಮಗೆ ಪಕ್ಕಾ ಕ್ಲಾರಿಟಿ ಇರೋ ಅಂಥ ಲೈವ್ ಅಪ್ಡೇಟ್ ಕೊಡುವಂಥ ಕೆಲಸ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ.